ನಾಡಿನ ಸಮಸ್ತ ವಿದ್ಯಾರ್ಥಿ ಬಳಗಕ್ಕೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ಕನ್ನಡ ಸಾಹಿತ್ಯದ ತರಗತಿಗಳು ಆರಂಭಗೊಂಡಿದ್ದು, ಈಗಾಗಲೇ ಮೊದಲ ತರಗತಿಯಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ವಿಷಯಗಳನ್ನು ನಾವು ಓದಬೇಕು, ಯಾವೆಲ್ಲ ಟಾಪಿಕ್ ಮೇಲೆ ನಮಗೆ ಪ್ರಶ್ನೆಗಳು ಅತಿ ಮುಖ್ಯವಾಗಿ ನಾವು ಅದು ಅಧ್ಯಯನ ಮಾಡಬೇಕಂತಕ್ಕಂಥದ್ದನ್ನು ತಿಳಿದುಕೊಂಡಿದ್ದೀವಿ. ಇವತ್ತಿನ ತರಗತಿಯಲ್ಲಿ ನೇರವಾಗಿ ಕನ್ನಡ ಸಾಹಿತ್ಯದ ಇತಿಹಾಸ ಮತ್ತು ಪ್ರಮುಖವಾಗಿ ಯಾವ ಥರ ಸಾಹಿತ್ಯ ಹುಟ್ಟಿ ಬೆಳವಣಿಗೆ ಆಯಿತು ಅಂತಕ್ಕಂಥದ್ದನ್ನು ತಿಳಿದುಕೊಳ್ಳೋಣ. ನಿಮಗೆಲ್ಲ ಗೊತ್ತಿರುವಂತೆ ಕನ್ನಡದ ಆದಿಕವಿ ಆದಿಕವಿ ಪಂಪ. ಒಂದಿಷ್ಟು ಪ್ರಶ್ನೆಗಳನ್ನು ಹೇಳ್ತೀನಿ, ಇಲ್ಲಿ ರೈಟಿಂಗ್ ಮಾಡೋಕ್ಕಾಗಲ್ಲ, ಬರೆಯೋಕ್ಕಾಗಲ್ಲ. ಕನ್ನಡ ಭಾಷೆಯು ಸರಿಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇದು ಕೂಡ ಪ್ರಶ್ನೆಯಾಗಿದೆ. ಷಟ್ ಶಾಸ್ತ್ರಗಳ ಷಟ್ ಶಾಸ್ತ್ರಗಳನ್ನು ಬರೆದವರು ಯಾರಂದರೆ ನಿಜಗುಣ ಶಿವಯೋಗಿ. ಮೂರನೇ ಸೋಮೇಶ್ವರನ ಕೃತಿ ಯಾವುದಂದರೆ ಅಭಿಲಾಷ ತೀರ್ಥ ಚಿಂತಾಮಣಿ ಅಥವಾ ಮಾನಸ ಉಲ್ಲಾಸ. ವಡ್ಡಾರಾಧನೆ ಕೃತಿಯ ಆಕರ ಗ್ರಂಥ ಯಾವುದು? ಬೃಹತ್ಕೋಶ. ಇದು ಬೃಹತ್ಕೋಶವನ್ನು ಬರೆದವರು ಹರಿಸೇನ. ವಡ್ಡಾರಾಧನೆ ಕೃತಿ ಆಕಾರ ಗ್ರಂಥ ಬೃಹತ್ಕೋಶ. ಈಗ ನೇರವಾಗಿ ಇತಿಹಾಸವನ್ನು ನೋಡೋಣ. ಕನ್ನಡ ಸಾಹಿತ್ಯ ಸರಿಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಕನ್ನಡ ಸಾಹಿತ್ಯಕ್ಕೆ ಸರಿಸುಮಾರು ಒಂದು ಸಾವಿರ ಇತಿಹಾಸ, ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ. ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದ್ದರೆ ಕನ್ನಡ ಸಾಹಿತ್ಯಕ್ಕೆ ಒಂದು ಸಾವಿರ ವರ್ಷಗಳ ಇತಿಹಾಸವಿದೆ. ಕನ್ನಡ ನಾಡು ನುಡಿ ಕ್ರಿಸ್ತ ಪೂರ್ವಗಳಷ್ಟು ಹಳೆಯದಾದದ್ದು. ಕನ್ನಡ ಭಾಷೆ ಪ್ರಾಚೀನತೆ ಗುರುತಿಸಲು ನಮಗೆ ದೊರೆತಿರುವ ಮುಖ್ಯ ಆಧಾರಗಳೆಂದರೆ ಶಾಸನಗಳಾಗಿರ್ಬೋದು, ಅನ್ಯ ಭಾಷಾ ಗ್ರಂಥಗಳಾಗಿರ್ಬೋದು, ಕನ್ನಡದ ಗ್ರಂಥಗಳಾಗಿರ್ಬೋದು. ಇವುಗಳ ಮೂಲಕ ಏನು ಮಾಡ್ತೀವಿ ಅಂದರೆ ನಾವು ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡ್ತೀವಿ. ಯಾವೆಲ್ಲಗಳು ನಮ್ಮ ಕನ್ನಡ ಸಾಹಿತ್ಯಕ್ಕೆ ದೊರೆತಿವೆ? ಕನ್ನಡ ಕನ್ನಡ ಸಾ ಕನ್ನಡ ಕರ್ನಾಟಕ ನೋಡಲು ಗೋಡಂಬಿ ಆಕಾರದಲ್ಲಿದ್ದು ಸರಿಸುಮಾರು ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಲಕ್ಷ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಕರ್ನಾಟಕ ಹೊಂದಿದೆ. ಅಷ್ಟೇ ಅಲ್ಲದೆ ಕಮಿತ್ತ ನಾಡು, ಶ್ರೀಗಂಧದ ನಾಡು ಅಂತ ಕರೀತಾರೆ. ಪಾಣಿನೀಯ ಗ್ರಂಥದಲ್ಲಿ ಅಷ್ಟಾಧ್ಯಾಯದಲ್ಲಿ ಕರ್ತ್ರ ಅಂತ ಉಲ್ಲೇಖವಿದೆ. ವರಾಹಮಿಹಿರನ ಕೃತಿಯಾದ ಬೃಹತ್ ಸಂಹಿತೆಯಲ್ಲಿ ಕರ್ನಾಟಕ ಎಂಬ ಉಲ್ಲೇಖವಿದೆ. ವರಾಹ ವರಾಹಮಿಹಿರನು ಬರೆದಂಥ ಬೃಹತ್ ಸಂಹಿತೆಯಲ್ಲಿ ಕರ್ನಾಟಕ ಎಂಬ ಉಲ್ಲೇಖವಿದೆ. ಮಹಾರಾಷ್ಟ್ರದ ಶಾಸನಗಳಲ್ಲಿ ಕನಾಡಿ ಎಂಬ ಉಲ್ಲೇಖವಿದೆ. ಶೂದ್ರಕನ ಮೃಚ್ಛಕಟಿಕದಲ್ಲಿ ಕನಾಟ ಎಂಬ ಉಲ್ಲೇಖವಿದೆ. ವಿಶೇಷವಾಗಿ ನಾವು ಹೆಮ್ಮೆ ಪಡುವಂಥದ್ದು ಬದಾಮಿ ಚಾಲುಕ್ಯರ ಸೈನ್ಯವನ್ನು ಕರ್ನಾಟಕ ಬಲ ಎಂದು ಕರೆಯುತ್ತಿದ್ದರು. ನೆಕ್ಸ್ಟ್ ಸ್ಲೈಡಿಗೆ ಹೋಗೋಕ್ಕಿಂತ ಮುಂಚೆ ಒಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟನ್ನು ನೋಟ್ ಮಾಡ್ಕೊಳ್ಳಿ. ಕನ್ನಡದ ಮೊಟ್ಟ ಮೊದಲ ಪ್ರಾಧ್ಯಾಪಕ ಯಾರಂದರೆ ಟಿ ಎಸ್ ವೆಂಕಣ್ಣಯ್ಯ. ಕನ್ನಡದ ಮೊಟ್ಟ ಮೊದಲ ಪ್ರಾಧ್ಯಾಪಕ T S Venkannaiah. T S Venkannaiah ಮತ್ತು ಎ ಆರ್ ಕೃಷ್ಣಶಾಸ್ತ್ರಿಯವರನ್ನು ಕನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳೆಂದು ಕರೀತಾರೆ. ಆಮೇಲೆ ಟಿ ಎಸ್ ವೆಂಕಣ್ಣಯ್ಯ ಮತ್ತು ಎನ್ ಆರ್ ಕೃಷ್ಣಶಾಸ್ತ್ರಿಯವರನ್ನು ಕನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳಂತ ಕರೆದ್ರೆ, ಪುರಂದರದಾಸರನ್ನು ಕನಕದಾಸರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಂತ ಕರೀತಾರೆ. ಬಿ ಎಲ್ ರೈಸ್ ಮತ್ತು ಪ್ಲಿಟ್ ಅವರನ್ನು ಶಾಸನ ಸಾಹಿತ್ಯದ ಅಶ್ವಿನಿ ದೇವತೆಗಳಂತ ಕರೀತಾರೆ. ಬಿ ಎಲ್ ರೈಸ್ ಮತ್ತು ಪ್ಲಿಟ್ ಅವರನ್ನು ಶಾಸನ ಸಾಹಿತ್ಯದ ಅಶ್ವಿನಿ ದೇವತೆಗಳಂತ ಕರೀತಾರೆ.
ಕನ್ನಡ ನಾಡು ನುಡಿಯಂತೆ ನಮ್ಮ ಸಾಹಿತ್ಯವು ಕ್ರಿಸ್ತಪೂರ್ವದಷ್ಟು ಹಳೆಯದ ಹಳೆಯದು ಪ್ರಾಚೀನದ್ದು. ದಿವಂಗತ ಪ್ರೊಫೆಸರ್ ವೆಂಕಣ್ಣಯ್ಯವರು ಹೇಳುವಂತೆ ಬೌದ್ಧರೇ ಕನ್ನಡ ಸಾಹಿತ್ಯದ ಆದಿಕವಿಗಳಂತ ಹೇಳ್ತಾರೆ ಅವರು. ಸ ಸುಮಾರು ಕ್ರಿಸ್ತ ಕ್ರಿಸ್ತ ಶಕದ ಆದಿಭಾಗದಿಂದಲೂ ಕನ್ನಡ ಸಾಯಿ ಭಾಷೆಯಲ್ಲಿ ಗ್ರಂಥಗಳು ರಚನೆಯಾಗುತ್ತಿರಬೇಕು ಆಗುತ್ತಿದ್ದಿರಬೇಕು. ಬೌದ್ಧ ಮತವು ನಾಶದೊಂದಿಗೆ ಬೌದ್ಧ ಗ್ರಂಥಗಳು ನಾಶವಾದವು ಎಂದು ಅವರು ಉಲ್ಲೇಖಿಸ್ತಾರೆ. ಅಷ್ಟೇ ಅಲ್ಲ ನೋಡಿ, ವೆಂಕಣ್ಣಯ್ಯವರು ಇದು ಹಿಂಗೆ ಹೆಂಗೆ ಪ್ರಶ್ನೆಗಳನ್ನಾಗಿದೆ ಅಂದರೆ, ಬೌದ್ಧರೇ ಕನ್ನಡ ಭಾಷೆಯ ಆದಿಕವಿಗಳೆಂದು ಹೇಳಿದವರು ಯಾರು? ವೆಂಕಣ್ಣಯ್ಯನವರು ಇದನ್ನು ಹೇಳ್ತಾರೆ, ಪ್ರೊಫೆಸರ್ ವೆಂಕಣ್ಣಯ್ಯನವರು ಹೇಳ್ತಾರೆ. ನಂತರ ನೋಡಿದಾಗ ಗಾಥಾ ಸಪ್ತಸತಿ, ನಿಮಗೆಲ್ಲ ಗೊತ್ತಿರುವಂತೆ ಗಾಥಾ ಸಪ್ತಸತಿ ಕೃತಿಯನ್ನು ಶಾತವಾಹನರ ಹದಿನೇಳನೇ ದೊರೆ ಹಾಲ ಇದನ್ನು ರಚನೆ ಮಾಡ್ತಾನೆ. ಹಾಲನ ಒಂದು ಕೃತಿಯಲ್ಲಿ ಕನ್ನಡದ ಪದಗಳು ಬಳಕೆಯಾಗಿವೆ ಅಂತಕ್ಕಂಥದ್ದನ್ನು ನಾವು ಕಾಣ್ಬೋದು. ಪ್ರಾಕೃತ ಭಾಷೆಯಲ್ಲಿ ರಚನೆಯಾಗಿದಂಥ ಇದು ಗಾಥಾ ಸಪ್ತಸತಿ ಗ್ರಂಥದಲ್ಲಿ ಕನ್ನಡದ ಹಲವು ಪದಗಳು ಆಧಾರಗಳು ನಮಗೆ ದೊರೆತಿವೆ. ಕನ್ನಡ ಭಾಷಾ ಸಾಹಿತ್ಯವು ಆ ಗ್ರಂಥಕ್ಕಿಂತಲೂ ಹಳೆಯದು. ಯಾಕಂದರೆ ಈ ಒಂದು ಗ್ರಂಥದಲ್ಲಿ ಕನ್ನಡ ಭಾಷೆಯ ಪದಗಳು ಬಳಕೆಯಾಗಿವೆ ಅಂದರೆ ಕನ್ನಡ ಸಾಹಿತ್ಯ ಅದಕ್ಕಿಂತ ಮುಂಚೆ ಇತ್ತು ಅಂತಕ್ಕಂಥದ್ದು ನಮ್ಗೆ ತಿಳಿತದೆ. ಗೋವಿಂದ ಪೈ ಅವರು ಊಹಿಸಿದ್ದಾರೆ. ಇದನ್ನು ನಾವು ಊಹೆ ಮಾಡಿದವರು ಯಾರಂದರೆ ಗೋವಿಂದ ಪೈ ಅವರು. ಈ ಒಂದು ಗಾಥಾ ಸಪ್ತಸತಿಯಲ್ಲಿ ಯಾವೆಲ್ಲ ಪದಗಳು ಬಳಕೆಯಾಗಿವೆ? ಹೊಡೆತ, ಪೆಟ್ಟು ಅಂತಕ್ಕಂಥ ಕ್ರಿಯಾಪದಗಳು ಬಳಕೆಯನ್ನು ನಾವು ಕಾಣ್ಬೋದು. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ರಚನೆಯಾದಂಥ ಭಾರತದ ಭೀಷ್ಮ ಮಹಾಭಾರತ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಅತ್ಯಂತ ದೊಡ್ಡದಾದಂಥ ಪರ್ವ, ಹದಿನೆಂಟು ಪರ್ವಗಳು ಬರ್ತವೆ. ಅದರಲ್ಲಿ ದೊಡ್ಡದಾದಂಥ ಪರ್ವ ಭೀಷ್ಮ ಪರ್ವ. ಆ ಭೀಷ್ಮ ಪರ್ವದಲ್ಲಿ ಕರ್ನಾಟಕವು ಕರ್ನಾಟಕ ಹಾಗೂ ಸಭಾಪರ್ವದಲ್ಲಿ ಕರ್ನಾಟ ಎಂಬ ಪದಗಳ ಉಲ್ಲೇಖವನ್ನು ನಾವು ಕಾಣ್ಬೋದು. ಅಲ್ಲಲ್ಲಿಗೆ ಒಂದಿಷ್ಟು ಕೃತಿಗಳನ್ನ ಹೇಳ್ಕೊತಾ ಹೋಗ್ತಿರ್ತೀನಿ. ಹೊಲೆಯರು ಯಾರು ಕನ್ನಡದ ಮೊದಲ ಪ್ರಹಸ ಪ್ರಾಸ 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 ಪ್ರಾಸರಹಿತ ಕೃತಿ. ಇದೊಂದು ಪ್ರಾಸರಹಿತ ಅಂತ ಕೃತಿ. ಹೊಲೆಯರು ಯಾರು ಅಂತಕ್ಕಂಥ ಕೃತಿಯನ್ನು ಬರೆದವರು ಗೋವಿಂದ ಪೈ ಅವರು. ಇದನ್ನು ಹಾಗೆ ಕೃತಿಗಳನ್ನ ಒಂದು ಕಡೆ ನೋಟ್ ಮಾಡ್ಕೋತಾ ಹೋಗ್ರಿ. ಹಾಗೆ ಬಿರುದುಗಳು, ಇಲ್ಲಿ ಅಶ್ವಿನಿ ದೇವತೆಗಳನ್ನ ಹೇಳಿ ಅವನ್ನ ಒಂದು ಕಡೆ ನೋಟ್ ಮಾಡ್ಕೋತಾ ಹೋಗ್ರಿ. ಇಲ್ಲಿ ಗಾಥಾ ಸಪ್ತಸತಿಯಲ್ಲಿ ಯಾರು ಕೃತಿ ಇದನ್ನೊಂದು ಕಡೆ ನೋಟ್ ಮಾಡ್ಕೊ. ಹಿಂಗೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಸಪ್ರೇಟ್ ಬುಕ್ ಮಾಡಿ ನೋಟ್ ಮಾಡ್ಕೊಳ್ಳಿ. ಇವತ್ತು ಯಾರು ವಿಶೇಷವಾಗಿ ಹೇಳಬೇಕಂದ್ರೆ, ಯಾರು ನಮ್ಮ ಏನು ಇನ್ನೂ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಏನಾದರೂ ಬದಲಾವಣೆಗಳಾಗಬೇಕಾದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾಕಂದರೆ ಮುಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ಒಂದು ನೂರು ಪ್ರಶ್ನೆಗಳನ್ನು, ಹಳೆಯ ಕನ್ನಡ ಪ್ರಶ ಪ್ರಶ್ನೆ ಆದಂಥ ಪ್ರಶ್ನೆಗಳನ್ನು ಒಂದು ನೂರು ಪ್ರಶ್ನೆಗಳ ಕಂಪ್ಲೀಟ್ ಪ್ಯಾಕೇಜನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅನ್ಯ ಭಾಷಾ ಗ್ರಂಥಗಳು ಕ್ರಿಸ್ತಪೂರ್ವದ ಮೂರನೇ ಶತಮಾನದಲ್ಲಿ ಸೇರಿದ ಸಂಸ್ಕೃತ ಮಹಾಭಾರತದಲ್ಲಿ ಕರ್ನಾಟಕ ಮತ್ತು ಕರ್ನಾಟ ಕರ್ನಾಟ ಮತ್ತು ಕರ್ನಾಟಕ ಎಂಬ ಶಬ್ದಗಳು ಬರುತ್ತವೆ. ಸಂಸ್ಕೃತದಲ್ಲಿ ಕರ್ನಾಟ, ಕರ್ನಾಟಕ ಎಂಬ ಶಬ್ದಗಳು ಪ್ರಸ್ತಾಪ ಬಂದರೆ ಪ್ರಾಕೃತದಲ್ಲಿ ಕನ್ನಾಡ, ಕನ್ನಾಡ ಎಂದ ಎಂಬು ಎಂಬ ಶಬ್ದಗಳನ್ನು ನಾವು ಗುರುತಿಸ್ಬೋದು.
ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಭಾರತಕ್ಕೆ ಭೇಟಿ ನೀಡಿದಂಥ ಗ್ರೀಕ್ ಪ್ರವಾಸಿಗ ಟ್ಯಾಲೆಮಿಯವರ ಬರಹದಲ್ಲಿ ನಾವು ಕರ್ನಾಟಕದ ಕನ್ನಡ ನಾಡಿನ ಪ್ರಸಿದ್ಧ ಸ್ಥಳಗಳನ್ನು ಉಲ್ಲೇಖವಿದೆ. ಬೈಜಂಟಿಯಾನ್ ಅಂತ ಕರೀತಾನೆ ಇವನು ಬನವಾಸಿಯನ್ನು ಬೈಜಂಟಿಯಾನ್ ಅಂತ ಕರೀತಾನೆ ತನ್ನ ಜಿಯೋಗ್ರಫಿ ಎಂಬ ಕೃತಿಯಲ್ಲಿ. ಮತ್ತು ಯಾವೆಲ್ಲ ಪ ಸ್ಥಳಗಳು ಅಲ್ಲಿ ಉಲ್ಲೇಖವಿವೆ? ಇಂಡಿ, ಬನವಾಸಿ, ಕಲಕೇರಿ, ಹೂವಿನ ಹಿಪ್ಪರಗಿ, ಮುದುಗಲ್, ಸೌದಿ ಎಂಬ ಪ್ರದೇಶಗಳು ಮಾಹಿತಿ ದೊರೆಯುತ್ತದೆ. ಎಂ ಗೋವಿಂದ ಪೈ ಹಾಗೂ ಮತ್ತು ಡಿ ಎಲ್ ನರಸಿಂಹಾಚಾರ್ಯರವರು ಇದನ್ನು ಗುರುತಿಸಿದ್ದಾರೆ. ಟ್ಯಾಮೆಲಿ ಟ್ಯಾಮೆಲಿಯ ಮೂರನೇ ಶತಮಾನದಲ್ಲಿ, ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಭಾರತಕ್ಕೆ ಭೇಟಿ ನೀಡುತ್ತಾನೆ. ಆತನಲ್ಲಿ ಇದನ್ನು ಉಲ್ಲೇಖಗಳನ್ನು ನಾವು ಕಾಣ್ಬೋದು. ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ತಮಿಳು ಕಾವ್ಯ ಶಿಲಪ್ಪದಿಗಾರಂ ಅವರ ಇಳಂಗೊಡಿಗಳ ಕೃತಿಯಲ್ಲಿ ಕನ್ನಡ ನಾಡಿಗರು ಕ ಕರುನಾಡರ್ ಎಂದು ಉಲ್ಲೇಖ ಇದೆ. ಕರುನಾಡರ್ ಎಂದರೆ ಬೆಟ್ಟ ಗುಡ್ಡಗಳಿಂದ ಕೂಡಿದಂಥ ನಾಡು ಎಂದರ್ಥ. ಇನ್ನು ಶಾಸ್ತ್ರೀಯ ಭಾಷೆಗಳನ್ನು ಸ್ಥಾನಮಾನಗಳನ್ನು ನೋಡಿದಾಗ ಕರ್ನಾಟಕಕ್ಕೆ ಎರಡು ಸಾವಿರದ ನಾಲ್ಕರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಭಾಷೆಗಳು ಆರಂಭವಾಗ್ತವೆ. ಕರ್ನಾಟಕಕ್ಕೆ ಯಾವ ಭಾಷೆ ಅಂತಂದರೆ ಇಲ್ಲಿವರೆಗೂ ಒಟ್ಟು ಐದು ಆರು ಭಾಷೆಗಳು ಶಾಸ್ತ್ರೀಯ ಸ್ಥಾನಮಾನಗಳನ್ನು ಪಡೆದಿವೆ. ಅದರಲ್ಲಿ ಮೊದಲ ಭಾಷೆ ಎರಡು ಸಾವಿರದ ನಾಲ್ಕರಲ್ಲಿ ತಮಿಳು, ಎರಡು ಸಾವಿರದ ಐದರಲ್ಲಿ ಸಂಸ್ಕೃತ, ಎರಡು ಸಾವಿರದ ಎಂಟರಲ್ಲಿ ಕನ್ನಡ ಮತ್ತು ತೆಲುಗುಗಳು ಸಂಸ್ಕೃ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದರೆ, ಎರಡು ಸಾವಿರದ ಹದಿಮೂರರಲ್ಲಿ ಮಲಯಾಳಂ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೀತದೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಡಿಯಾ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೀತದೆ. ಒಟ್ಟು ಆರು ಭಾಷೆಗಳು ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಿವೆ. ಈ ಶಾಸ್ತ್ರೀಯ ಸ್ಥಾನಮಾನ ಪಡಿಬೇಕಾದರೆ ತನ್ನದೇ ಆದ ಲಿಪಿ ಹಾಗೂ ಭಾಷೆಗಳನ್ನು ಹೊಂದಿರಬೇಕು. ಈ ಕನ್ನಡ ಲಿಪಿಯನ್ನು ಕುರಿತು ಲಿಪಿಗಳ ರಾಣಿ ಅಂತ ಕರೆದವರು ಯಾರಂದರೆ ವಿನೋಬಾ ಭಾವೆಯವರು. ಸ್ವಾತಂತ್ರ್ಯ ಹೋರಾಟಗಾರರು ನಿಮಗೆಲ್ಲ ಗೊತ್ತಿರುವಂತೆ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ವಿನೋಬಾ ಭಾವೆಯವರು ಕನ್ನಡ ಲಿಪಿಯನ್ನು ಕುರಿತು ಲಿಪಿಗಳ ರಾಣಿ ಅಂತ ಕರೀತಾರೆ. ಕ್ರಿಸ್ತಪೂರ್ವ ಒಂದನೇ ಶತಮಾನದಲ್ಲಿ ರಚಿತವಾಗಿರತಕ್ಕಂಥ ಶಾತವಾಹನರ ದೊರೆ ದೊರೆ ಹಾಲರಾಜನ ಗಾಥಾ ಸಪ್ತಸತಿ ಎಂಬ ಪ್ರಾಕೃತ ಗ್ರಂಥದಲ್ಲಿ ಪಟ್ಟು, ತುಪ್ಪ, ಪೆಟ್ಟು, ರೊಟ್ಟಿ, ಊರು ಇತ್ಯಾದಿ ಪದಗಳ ಪದಗಳಿರುವುದನ್ನು ವಿದ್ವಾಂಸರು ಗುರುತಿಸಿದ್ದಾರೆ. ಎಂ ಗೋವಿಂದ ಪೈಯವರು ಗುರುತಿಸಿದ್ದಾರೆ ಅಂತ ನಾವು ನೋಡಿದ್ದೀವಿ. ಸುಮಾರು ಕ್ರಿಸ್ತ ಶಕ ಒಂದು ನೂರ ಐವತ್ತರ ಕಾಲಕ್ಕೆ ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಶಬ್ದಗಳು ಇದ್ದವು ಎಂದು ಗುರುತಿಸಲಾಗಿದೆ. ಈಜಿಪ್ಟಿನ ನೈಲ್ ನದಿಯ ದಕ್ಷಿಣ ಭಾಗದಲ್ಲಿ ದೊರೆತಿರುವಂಥ ಆಸಿರಿಂಕಸ್ ಮತ್ತು ಪೆಪರೈಸ್ ಎಂಬ ಹೆಸರಿನ ಪ್ರವಾಸದಲ್ಲಿ ಪಶ್ಚಿಮ ಕರಾವಳಿಗೆ ಸೇರಿದಂಥ ಮಲ್ಪೆ ನಾಯಕನ ಉಲ್ಲೇಖವಿದೆ. ಯಾಕಂದರೆ ಅವರೊಂದಿಗೆ ವ್ಯಾಪಾರ ಸಂಬಂಧವಿತ್ತು. ಮಲ್ಪೆ ನಾಯಕ ಕರಾವಳಿ ಭಾಗದೊಂದಿಗೆ ಈಜಿಪ್ಟ್ ಭಾಗಗಳಿಗೆ ವ್ಯಾಪಾರ ಸಂಬಂಧ ಇತ್ತು. ಆ್ಯಂಕಿರಿಸನ್ ಮತ್ತು ಪೆಪರೆಸ್ ಎಂಬ ಒಂದು ಲಿಪಿ ಬರುತ್ತದೆ. ಆ ಒಂದು ಹಾಳೆ ಬರೆಯುವಂಥ ಹಾಳೆಗೆ ಪೆಪರೆಸ್ ಅಂತ ಕರೀತಾರೆ. ಅದು ನೈಲ್ ನದಿ ಅಂದರೆ ಈಜಿಪ್ಟಿನ ನಾಗರಿಕತೆಯಲ್ಲಿ ಉಲ್ಲೇಖದ ಉಲ್ಲೇಖದಲ್ಲಿ ಇದೆ ಅಂತಕ್ಕಂಥದ್ದು ಕನ್ನಡ ಸಾಹಿತ್ಯದ ಭಾಷೆ.
ಜೊತೆಗೆ ಕನ್ನಡದಲ್ಲಿರುವ ದಿನಾರು, ಧಮ್ಮಪದ, ಧಮ್ಮ ಅಂತಕ್ಕಂಥ ಪದಗಳು ಕೂಡ ಅದರಲ್ಲಿ ಉಲ್ಲೇಖವಿವೆ. ಕನ್ನಡದ ಪ್ರಹಸನ ಪಿತಾಮಹ ಅಂತ ಯಾರನ್ನು ಕರೀತಾರೆ ಅಂದರೆ ಕನ್ನಡದ ಪ್ರಹಸನ ಪಿತಾಮಹ ಎಂದು P T K T P Kailasam ಅವರನ್ನು ಕನ್ನಡದ ಪ್ರಹಸನ ಪಿತಾಮಹ ಅಂತ ಕರೀತಾರೆ. ಕನ್ನಡದ ಮೊದಲ ನಾಟಕ ಯಾವುದು ಅಂದರೆ ಮಿತ್ರವಿಂದ ಗೋವಿಂದ. ಇದನ್ನು ಬರೆದವರು ಸಿಂಗಾರಾರ್ಯರು. ಮಿತ್ರವಿಂದ ಗೋವಿಂದ ಸಿಂಗಾರಾರ್ಯರು ಬರೆದಂಥ ಕೃತಿ ನಾಟಕ. ಇದು ಕನ್ನಡದ ಮೊಟ್ಟ ಮೊದಲ ನಾಟಕ. ಇದರ ಆಕಾರ ಗ್ರಂಥ ಯಾವುದಂದರೆ ಹರ್ಷನ ರತ್ನಾವಳಿ ಎಂಬುದು ಮಿತ್ರವಿಂದ ಗೋವಿಂದ ಒಂದು ನಾಟಕದ ಆಕಾರ ಗ್ರಂಥ. ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ನಾಟಕ ಯಾವುದು ಅಂದರೆ ಇಗ್ಗಪ್ಪ ಇಗ್ಗಪ್ಪನ ಹೆಗ್ಗಡ ವಿವಾಹ ಪ್ರಸರಣ ಎಂಬುದು ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ನಾಟಕ. ಇಗ್ಗಪ್ಪನ ಹೆಗ್ಗಡೆಯ ಪ್ರವಾಹ ಇಗ್ಗಪ್ಪನ ಹೆಗ್ಗಡೆಯ ವಿವಾಹ ಪ್ರಸರಣ ಎಂಬುದು ಕೃತಿ. ಇಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಸನ್ನ ಕರ್ಕಿ ವೆಂಕಟರಮಣ ಶಾಸ್ತ್ರಿಯವರು ಬರೆದಂಥ, ವೆಂಕಟರಮಣ ಸೂರಿ ಎಂಬು ಎಂಬುವರು ಬರೆದಂಥ ಒಂದು ಇದೊಂದು ನಾಟಕ. ಕನ್ನಡ ಮೊಟ್ಟ ಮೊದಲ ಸಾಮಾಜಿಕ ನಾಟಕ ಪ್ರಶ್ನೆಯಾಗಿದೆ. ಇಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಸರಣ ಕರ್ಕಿ ವೆಂಕಟರಾಮ ವೆಂಕಟರಾಮನ ಶಾಸ್ತ್ರಿ ಸೂರ್ಯವರು ಬರೆದಂಥ ಇದೊಂದು ಕೃತಿಯಾಗಿದೆ. ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ ಯಾವುದು? ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ ಸಾಮಾಜಿಕ ಕಾದಂಬರಿ ಇಂದಿರಾಬಾಯಿ ಇಂದಿರಾಬಾಯಿ ಗೊಲ್ಲಾಡಿಯವರು ಬರೆದಂಥ ಸದ್ಧರ್ಮ ವಿಜಯ ಎಂಬುವಂಥದ್ದು. ಸದ್ಧರ್ಮ ಸದ್ಧರ್ಮ ವಿಜಯ ಅಂತಕ್ಕಂಥದ್ದು ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ. ಇಲ್ವ ಇಂದಿರಾಬಾಯಿ ಗೊಲ್ವಾಡಿಯವರು ಬರೆದಂಥ ಸದ್ವಾ ಸದ್ಧರ್ಮ ವಿಜಯ ಅಂತಕ್ಕಂಥದ್ದು ಸದ್ಧರ್ಮ ವಿಜಯ ಅಂತಕ್ಕಂಥದ್ದು ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ. ನೆಕ್ಸ್ಟ್ ಮುಂದೆ ನೋಡಿದಾಗ ಶಾಸನಗಳ ಕುರಿತು ನೋಡೋಣ. ಶಾಸನಗಳು ಎನ್ನುವುದು ಇದು ದಾಖಲೆಗಳ ಕಲ್ಲು, ಬಂಡೆಗಳು, ಲೋಹಗಳ ಮೇಲೆ ಬರೆಯುವುದು. ಕನ್ನಡ ಸಾಹಿತ್ಯದ ಮೊದಲ ಲಿಖಿತ ದಾಖಲೆಗಳು ಶಾಸನಗಳಾಗಿವೆ. ಆದ್ದರಿಂದ ಡಾಕ್ಟರ್ ಚಿದಾನಂದ ಮೂರ್ತಿಯವರು ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಳ ತಲಕಾವೇರಿ ಎಂದು ಕರೆದಿದ್ದಾರೆ. ಈಗ ಮೂಲ ನಮಗೆ ಸಾಹಿತ್ಯ ದೊರಿಬೇಕಾದರೆ ಶಾಸನಗಳಿಂದ ದೊರೀತದೆ. ಯಾಕಂದರೆ ಆಗಿನ ಕಾಲದಲ್ಲಿ ಈ ಥರದ ಪೇಪರ್ಗಳು, ಪೆನ್ಗಳು, ಪ್ರಿಂಟಿಂಗ್ ಮಿಷನ್ಗಳು ಇರಲಿಲ್ಲ. ಹೀಗಾಗಿ ಗೋಡೆಗಳ ಮೇಲೆ ಕೆತ್ತಿಸುವುದಾಗಿರ್ಬೋದು, ತಾಮ್ರದ ಲಿಪಿಗಳ ಮೇಲೆ ಕೆತ್ ಕೆತ್ತ ಕೆತ್ತನೆ ಮಾಡುವುದಾಗಿರ್ಬೋದು, ಅಷ್ಟೇ ಅಲ್ಲ ಬಂಡೆಗಳ ಮೇಲೆ ಕೆತ್ತನೆ ಮಾಡುವುದಾಗಿರ್ಬೋದು, ಈ ಥರ ಕಾಣ್ತೀವಿ. ಅಶೋಕನ ಬ್ರಹ್ಮಗಿರಿಯ ಶಾಸನದಲ್ಲಿ ಇಸಲ್ ಎಂಬ ಪದದ ಬಳಕೆ ಇದೆ. ಇಸಲ್ ಎಂಬ ಪದವಿದೆ. ಇಸಲ್ ಎಂದರೆ ಕೋಟೆ, ಕೋಟೆ ಎಂದರ್ಥ, ನಾಡು. ಇದನ್ನು ಈ ಪದವನ್ನು ಬಳಕೆ ಬಳಕೆಯಾಗಿದೆ ಅಂತಕ್ಕಂಥ ಪತ್ತೆ ಹಚ್ಚಿದವರು ಯಾರಂದರೆ ಡಿ ಎಲ್ ನರಸಿಂಹಾಚಾರ್ಯರವರು ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಇಸಲ್ ಎಂಬ ಕನ್ನಡ ಪದ ಬಳಕೆ ಇದೆ ಅಂತ ಹೇಳ್ತಾರೆ. ಇನ್ನು ಈ ಶಾಸನದ ಕ್ರಿಸ್ತಪೂರ್ವ ಮೂರನೇ ಶತಮಾನಕ್ಕೆ ಸೇರಿರುವುದು ಶಿಲಾಶಾಸನ. ಇಸಿಲ್ ಎಂಬ ಪದವು ತಮಿಳಿನ ಎಲೈ ಎಲ್ ಎಂಬ ಎಂದು ಸಹ ಇದರ ಅರ್ಥ ಕೋಟೆ. ಎ ಎಲ್ ಅಂದರೆ ಸಹ ಕೋಟೆ, ತಮಿಳಿನಲ್ಲಿ ಸಹ ಉಲ್ಲೇಖವಿದೆ. ಎ ಎಲ್ ಅಂದರೆ ಕೋಟೆಯಾಗಿದೆ. ಇಸಿಲ್ ಎಂಬುವುದು ಒಂದು ಊರಿನ ಹೆಸರಾಗಿದ್ದು ಕನ್ನಡದ ಮೊಟ್ಟ ಮೊದಲ ಪದವೆಂದು ಡಾಕ್ಟರ್ ಡಿ ಎಲ್ ನರಸಿಂಹಾಚಾರ್ಯರವರು ಗುರುತಿಸಿದ್ದಾರೆ. ಕನ್ನಡದ ಮೊಟ್ಟ ಮೊದಲ ಪದ ಅದರಲ್ಲಿ ಉಲ್ಲೇಖವಿದೆ, ಅದು ಇಸಿಲ್ ಎಂಬ ಪದ ತಮಿಳಿನಲ್ಲಿ ಎ ಎಲ್ ಎಂ ಎಂತಕ್ಕಂಥದ್ದು ಉಲ್ಲೇಖವಿದೆ. ಇನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ, ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದು ಕರೆದವರು ಯಾರಂದರೆ ಎಂ ಚಿದಾನಂದ ಮೂರ್ತಿಯವರು ಕರೀತಾರೆ. ಎಂ ಚಿದಾನಂದ ಮೂರ್ತಿಯವರು ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೀತಾರೆ. ಕನ್ನಡ ಸಾಹಿತ್ಯದ ಹರಿಯುವ ಹೊಳೆಗೆ ಹೋಲಿಸಿದವರು, ಕನ್ನಡ ಸಾಹಿತ್ಯವನ್ನು ಹರಿಯುವ ಹೊಳೆಗೆ ಹೋಲಿಸಿದವರು. ಯಾವ ಥರ ಹೊಳೆ ರಭಸವಾಗಿ ತುಂಬಿಕೊಂಡು ಹರಿಯುತ್ತದೆ ಅಂಥ ಹೊಳೆಗೆ ಕನ್ನಡ ಸಾಹಿತ್ಯವನ್ನು ಹೋಲಿಸಿದವರು ಯಾರಂದರೆ E P Rice. E P Rice ಅವರನ್ನು ರೈರು ಇ ಪಿ ರೈಸ್ ಅವರು ಏನು ಮಾಡ್ತಾರೆ ಅಂದರೆ ಕನ್ನಡ ಸಾಹಿತ್ಯವನ್ನು ಹರಿಯುವ ಹೊಳೆಗೆ ಹೋಲಿಕೆ ಮಾಡ್ತಾರೆ. ಕನ್ನಡ ಸಾಹಿತ್ಯವನ್ನು ಕಾವೇರಿ ನದಿಗೆ ಹೋಲಿಸಿದವರು ಯಾರು? ಕನ್ನಡ ಸಾಹಿತ್ಯವನ್ನು ಕಾವೇರಿ ನದಿಗೆ ಹೋಲಿಸಿದವರು ಬಿ ಎಂ ಶ್ರೀ. ನೋಡ್ರಿ, ಇವು ನೆನಪಿಟ್ಟುಕೊಳ್ಳಿ, ಯಾವ್ಯಾವ ಇದಕ್ಕೆ ಹೋಲಿಕೆ ಮಾಡ್ತಾರೆ ಅಂದರೆ ಬಿ ಎಂ ಶ್ರೀ ಅವರು ಕನ್ನಡ ಸಾಹಿತ್ಯವನ್ನು ಕಾವೇರಿ ನದಿಗೆ ಹೋಲಿಕೆ ಮಾಡಿದರೆ ಇ ಪಿ ರೈಸ್ ಅವರು ಹರಿಯುವ ನದಿಗೆ ಹೋಲಿಕೆ ಮಾಡ್ತಾರೆ. ಚಿದಾನಂದ ಮೂರ್ತಿಯವರು ಶಾಸನಗಳನ್ನು ತಲಕಾವೇರಿಗೆ ಹೋಲಿಕೆ ಮಾಡ್ತಾರೆ. ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಒಂದು ಕಡೆ ಬರೆದಿಟ್ಕೊಂಡು ಓದಿ ಒಂದ್ಸರಿ. ಆನಂತರ ಮಹಾವಂಶ ಅಂತಕ್ಕಂಥ ಕೃತಿ ಅಂದರೆ ಬೌದ್ಧ ಧರ್ಮದ ಕೃತಿಗಳು, ದೀಪವಂಶ, ಮಹಾವಂಶ, ಮೂರನೇ ಶತಮಾನ, ಕ್ರಿಸ್ತಪೂರ್ವದ ಮೂರನೇ ಶತಮಾನದಲ್ಲಿ ರಚಿತವಾಗಿರ್ತಕ್ಕಂಥ ಈ ಒಂದು ಕೃತಿಯಲ್ಲಿ ಸಹ ಬನವಾಸಿ ಮಹಿಷನಾಡುಗಳಿಗೆ ಆ ದಾಖಲೆಗಳು ಇವೆ. ಬನವಾಸಿಯನ್ನು ರಕ್ಷಿತ ಅಂತ ಕರಿತಿದ್ರು, ಮಹಿಷನಾಡು ಅನ್ನೋ ಈಗಿನ ಮೈಸೂರು, ಮಹಾದೇವ ಅಂತ ಮಹಾದೇವ ಅಂತ ಅದರಲ್ಲಿ ಉಲ್ಲೇಖವಿದೆ. ಕರುನಾಡರ್ ಅಂತ ಉಲ್ಲೇಖವಿದೆ. ಪಾಂಡ್ಯರ ದೊರೆ ದೊರೆಗಳು ಕೆತ್ತಿಸಿದಂಥ ಒಂದು ಶಾಸನಗಳಲ್ಲಿ ಸಹ ಕರ್ನಾಟಕದ ಬಗ್ಗೆ ಉಲ್ಲೇಖವಿದೆ. ಕರುನಾಡರ್, ಶಿಲ್ಪದಿಗಾರಂ ಇಳಿಂಗೋಡಿಗಳ ಕೃತಿಯಲ್ಲಿ ನಾವು ಕಾಣ್ತೀವಿ. ಆನಂತರ ತ್ರಿಪದಿಗಳ ಉಲ್ಲೇಖ ಏಳನೇ ಶತಮಾನದಲ್ಲಿ ಬದಾಮಿ ಶಾಸನದಲ್ಲಿ ನಾವು ಕಾಣ್ಬೋದು. ಕಪ್ಪೆ ಆರಭಟ್ಟನ ಶಾಸನ, ವಾತಾಪಿ, ಬದಾಮಿಯನ್ನು ಏನಂತ ಕರಿತಾರೆ? ವಾತಾಪಿ ಅಂತ ಕರಿತಿದ್ರು. ಈ ಒಂದು ಶಾಸನಗಳ ಕುರಿತು ನೋಡೋಣ. ಇನ್ನು ಹಲ್ಮಿಡಿ ಶಾಸನ, ಹಲ್ಮಿಡಿ ಶಾಸನ ಕ್ರಿಸ್ತ ಶಕ ನಾಲ್ಕುನೂರ ಐವತ್ತರಲ್ಲಿ ಇದು ಬದಾಮಿ, ಇದು ಕರ ಕದಂಬ ವಂಶಸ್ಥರಿಂದ ಅಂದರೆ ಕಾಕುತ್ಸವರ್ಮ, ಏನು ಕದಂಬರ ಪ್ರಸಿದ್ಧ ದೊರೆಯಾದ ಕಾಕುತ್ಸವರ್ಮನಿಂದ ಇದೊಂದು ರಚನೆ ಆದಂಥ ಒಂದು ಕೃತಿ ಇದು. ಇದು ಕೆತ್ತನೆ ಆದಂಥ ಒಂದು ಶಾಸನ ಇದು. ಇದು ದಾನದತ್ತಿ ಶಾಸನ ಆಗಿದೆ. ಇದು ಹಾಸನ ಜಿಲ್ಲೆಯ ಬೇಲೂರಿನ ಬೇಲೂರಿನಲ್ಲಿ ಕಂಡುಬರ್ತದೆ. ಹಾಸನ ಜಿಲ್ಲೆಯ ಬೇಲೂರಿನ ಹಲ್ ಹಲ್ಮಿಡಿ ಎಂಬಲ್ಲಿ ಕಂಡುಬರ್ತದೆ. ನಾಲ್ಕುನೂರ ಐವತ್ತರಲ್ಲಿ ರಚನೆಯಾದಂಥ ಇದೊಂದು ಶಾಸನ. ಇದು ದಾನದತ್ತಿ ಶಾಸನವಾಗಿದೆ. ಇದರಲ್ಲಿ ಸರಿಸುಮಾರು ಹದಿನಾರು ಸಾಲುಗಳನ್ನು ಒಳಗೊಂಡಿದ್ದು ಇಪ್ಪತ್ತು ಕನ್ನಡ ಶಬ್ದಗಳು ಇದರಲ್ಲಿ ಬೆಲೆ ಬಳಕೆಯಾಗಿವೆ. ಇವತ್ತಿನ ತರಗತಿಯಲ್ಲಿ ಇಷ್ಟೇ ಸಾಕು. ಯಾಕಂದರೆ ಮುಂದಿನ ತರಗತಿಯಲ್ಲಿ ಈ ಶಾಸನಗಳನ್ನು ಹೇಳಿ ಒಂದು ಅರವತ್ತರಿಂದ ಎಪ್ಪತ್ತು ಪ್ರಶ್ನೆಗಳನ್ನು ಚರ್ಚಿಸುವಂಥ ಪ್ರಯತ್ನ ಮಾಡ್ತೀವಿ. ಯಾಕಂದರೆ ತುಂಬ ವಿಡಿಯೋ ಲೆಂದಿ ಆದಷ್ಟು ನೋಡೋರಿಗೆ ಇಂಟ್ರೆಸ್ಟ್ ಇರಲ್ಲ. ಸ್ವಲ್ಪ ಶಾರ್ಟ್ ಶಾರ್ಟ್ ವಿಡಿಯೋಗಳನ್ನು ಮಾಡಿದಾಗ ಅದನ್ನು ನೀವು ಖಾಲಿ ಇರುವಂಥ ಸಮಯದಲ್ಲಿ ಕೇಳೋಕ್ಕೆ ಉಪಯೋಗ ಆಗ್ತದೆ.
ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಏನಾದರೂ ಬದಲಾವಣೆಗಳು ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ, ಶುಭವಾಗಲಿ.